ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ನವೆಂಬರ್ ಎರಡು ಬಹಳ ವಿಶೇಷವಾಗಿರುವ ಭಯಂಕರ ಭಾನುವಾರ. ನಾಳೆಯ ಒಂದು ಭಾನುವಾರದಿಂದ ಈ ರಾಶಿಯವರಿಗೆ ಸೂರ್ಯದೇವನ ಅನುಗ್ರಹದಿಂದಾಗಿ ಇವರ ಸರ್ವ ವಿಧವಾದ ಆರೋಗ್ಯ ಸಮಸ್ಯೆಯಿಂದ ಪರಿಹಾರ ಸಿಗುತ್ತದೆ. ನಾಳೆಯಿಂದ ಇವರ ಹಣಕಾಸಿನ ಪರಿಸ್ಥಿತಿ ಬಲಪಡಿಸಿಕೊಳ್ಳೋಕೆ ಸಾಧ್ಯವಾದಷ್ಟು ಹೊಸ ಹೊಸ ಪ್ರಯತ್ನ ಪ್ರಯೋಗಗಳನ್ನು ಮಾಡ್ತಾ ಹೋಗ್ತಾರೆ. ನಾಳೆಯಿಂದ ಈ ರಾಶಿಯವರು ಮಾಡುವಂತಹ ಯಾವ ರೀತಿಯ ಪೂಜೆ ಪುನಸ್ಕಾರ ವಿಧಿವಿಧಾನಗಳ ಜೊತೆಗೆ ಇವರ ಜೀವನ ಬದಲಾಗುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸೂರ್ಯದೇವರ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಅದೃಷ್ಟದ ಸಮಯ ಇದಾಗಿರೋದ್ರಿಂದ ಇವರು ಪ್ರಾರಂಭದ ವಿಶೇಷವಾದ ಅದೃಷ್ಟವನ್ನು ಬರಮಾಡ್ಕೊಳ್ತಾರೆ. ಇವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ವಿಧವಾದ ಕಷ್ಟಗಳಿಂದ ಪರಿಹಾರ. ಗ್ರಹಗಳ ಸೇನಾಧಿಪತಿಯಾದ ಮಂಗಳ ಗ್ರಹವು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಎರಡನೇ ತಾರೀಕು ವಿಶೇಷವಾಗಿ ಈ ಸ್ಥಾನದಲ್ಲಿ ಸಪ್ತಮ ಸ್ಥಾನವನ್ನು ತಲುಪುತ್ತಿದೆ. ಇದರಿಂದಾಗಿ ಕೆಲವು ರಾಶಿಯವರಿಗೆ ಸೇರಿದಂತಹ ಜನರು ಉತ್ಸಾಹ ಮತ್ತು ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆದುಕೊಳ್ತಾರೆ. ಈ ರಾಶಿ ಚಕ್ರದವರಿಗೆ ಕಷ್ಟಗಳು ಕಾರ್ಪಣ್ಯಗಳು ಕ ಸಂಪೂರ್ಣವಾಗಿ ದೂರವಾಗಿ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಗ್ರಹದ ಸೂರ್ಯನೊಂದಿಗೆ ಅತಿ ಹತ್ತಿರದ ಚಲಿಸುವುದರ ಜೊತೆಗೆ ಭೂಮಿ ಮೇಲೆ ನೆರಳು ಬೀಳುತ್ತದೆ. ಇದರಿಂದಾಗಿ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ಭೂಮಿ ಫಲವತ್ತಾದ ಬೆಳೆಯನ್ನು ಯಾವ ರೀತಿ ಕೊಡುತ್ತದೋ ಅದೇ ರೀತಿ ಸೂರ್ಯದೇವ ನಂಬಿರುವಂತಹ ಭಕ್ತರಿಗೆ ಎಲ್ಲ ರೀತಿಯ ಸುಖ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಹೋಗ್ತಾನೆ. ಈ ರಾಶಿಗೆ ಸೇರಿದಂತಹ ಜನರ ಮೇಲೆ ಇವರ ಪ್ರಭಾವ ಹೆಚ್ಚಾಗಿ ಬೀಳೋದ್ರಿಂದ ಈ ಅವಧಿಯಲ್ಲಿ ನಿಮ್ಮ ಸ್ವಭಾವದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗಬಹುದು. ನೀವು ಧೈರ್ಯವಂತರಾಗಿ ಎಲ್ಲ ಕೆಲಸವನ್ನು ನಿರ್ವಹಿಸ್ತೀರಾ. ನಿಮಗೆ ಪ್ರೀತಿ ಪಾತ್ರರು ಮತ್ತು ಸಹೋದ್ಯೋಗಿಗಳೊಂದಿಗೆ ವಾದ ವಿವಾದ ಕೂಡ ಉಂಟಾಗಬಹುದು. ಯಾವುದೇ ತೊಂದರೆ, ಗಲಾಟೆ, ಜಗಳಕ್ಕೂ ಕೂಡ ಎದುರುವ ಅವಶ್ಯಕತೆ ಇಲ್ಲ. ಭೂಮಿ ಅಥವಾ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಅವಧಿಯಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದು ಉತ್ತಮ ಅಲ್ಲ. ಹಾಗೆ ವಾಹನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪ್ರಯಾಣವನ್ನು ಈ ಸಂದರ್ಭದಲ್ಲಿ ದೂರ ಮಾಡಬೇಕಾಗುತ್ತೆ. ನಿಮ್ಮ ಜೀವನದ ಮೇಲೆ ಎಚ್ಚರಿಕೆಯನ್ನು ಕೊಟ್ಕೊಳ್ಬೇಕು. ವೈವಾಹಿಕ ಜೀವನದಲ್ಲಿ ಒತ್ತಡ, ಮನಸ್ತಾಪಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಂದರ್ಭ ನಿಮ್ಮ ಎಲ್ಲ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಳೋಕೆ ಸೂಕ್ತವಾದ ಸಮಯ ಆಗಿರೋದ್ರಿಂದ ಹಣಕಾಸನ್ನು ಹೆಚ್ಚು ಖರ್ಚು ಮಾಡದೆ ಮುಂದಿನ ಜೀವನಕ್ಕೆ ಉಳಿತಾಯ ಮಾಡ್ಕೊಳ್ಳಿ. ಈ ಸಂದರ್ಭದಲ್ಲಿ ಈ ರಾಶಿಯ ಜನರು ಕಷ್ಟವನ್ನು ದೂರ ಮಾಡಿಕೊಂಡು ಸಂಗಾತಿಯೊಂದಿಗೆ ಇದ್ದಂತಹ ತಪ್ಪು ತಿಳುವಳಿಕೆಯನ್ನು ದೂರ ಮಾಡ್ಕೊಳ್ಳೋಕೆ ಸೂಕ್ತವಾದ ಸಮಯ ಆರಂಭವಾಗುತ್ತೆ. ನಿಮ್ಮ ವೈವಾಹಿಕ ಸಂತೋಷದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುವಂತಹ ಸಮಯ ಇದಾಗಿರೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ, ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ. ಇಷ್ಟರ ಲಾಭವನ್ನು ಪಡೆದುಕೊಳ್ಳುವ ರಾಶಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ವೃಶ್ಚಿಕ ರಾಶಿ, ಸಿಂಹ ರಾಶಿ, ಮೀನರಾಶಿ, ಮೇಷರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಸೂರ್ಯದೇವಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.